ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ ಇಪ್ಪತ್ತೆರಡು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಂದು mysuru ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ chamundi ಬೆಟ್ಟದ ತಪ್ಪಲಿನ ಕೆಎನ್ಎಸ್ ಬಡಾವಣೆಯಲ್ಲಿ ನೂತನವಾಗಿ ಪತ್ರಿಕಾ ಭವನ ಹಾಗೂ ತರಬೇತಿ ಕೇಂದ್ರದ ನಿರ್ಮಾಣಕ್ಕೆ ಶಂಕುಸ್ಥಾಪನೆಯ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಸುತ್ತೂರು ಶ್ರೀ ಕ್ಷೇತ್ರದ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ, C M Siddaramaiah, doctor S C Mahadevappa ರವರುಗಳಿಂದ ಪತ್ರಿಕಾ ಭವನ ಮತ್ತು ತರಬೇತಿ ಕೇಂದ್ರದ ಕಟ್ಟಡ ನಿರ್ಮಾಣಕ್ಕೆ ಗುದ್ದಲಿ ಪೂಜೆಯನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಸ್ ಸಿ ಮಹದೇವಪ್ಪ, ಶಾಸಕರುಗಳಾದ K Harish Gowda, G T Deve Gowda, Anil Chikkamadu, ವಿಧಾನ ಪರಿಷತ್ ಸದಸ್ಯರುಗಳಾದ C N Manjegowda, Marithibbegowda, doctor D Thimmegowda, ಆಶ್ರಯ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರು, mysuru ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ರವಿಕುಮಾರ್, ಉಪಾಧ್ಯಕ್ಷರಾದ ಅನುರಾಗ ಬಸವಣ್ಣ, ಪ್ರಧಾನ ಕಾರ್ಯದರ್ಶಿ ಸುಬ್ರಹ್ಮಣ್ಯ, ನಗರ ಕಾರ್ಯದರ್ಶಿ ರಂಗಸ್ವಾಮಿ, ಖಜಾಂಚಿ ನಾಗೇಶ್ ಪಣತ್ತಲೆ, ಸದಸ್ಯರಾದ ಕೃಷ್ಣೋಜಿರಾವ್ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು mysuru ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ ನೂತನ ಪತ್ರಿಕಾ ಭವನ ಮತ್ತು ತರಬೇತಿ ಕೇಂದ್ರದ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ. ಮತ್ತೆ ನೂತನ ಪತ್ರಿಕಾ ಭವನಕ್ಕೆ ಮತ್ತು ತರಬೇತಿ ಭವನಕ್ಕೆ ತಾವೆಲ್ಲರೂ ಕೂಡ ಸೇರಿ, ಸ್ವಾಮೀಜಿಯವರು ಸೇರಿ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದಾರೆ. ರವಿಕುಮಾರ್ ಹೇಳಿದ್ರು, ಶಂಕುಸ್ಥಾಪನೆ ಇವತ್ತು ಮುಖ್ಯಮಂತ್ರಿಗಳಿಂದ ಆಗ್ತಾ ಇದೆ, ಉದ್ಘಾಟನೆಯೂ ಕೂಡ ಅವರಿಂದಲೇ ಆಗಲಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ನೀವೆಷ್ಟು ತ್ವರಿತವಾಗಿ ಕಟ್ಟಿಸ್ತೀರಿ ಅಷ್ಟು ಒಳ್ಳೆಯದು. ನಾನು ಬಂದು ಉದ್ಘಾಟನೆಯನ್ನ ಮಾಡೇ ಮಾಡ್ತೀನಿ. ಯಾಕಂದ್ರೆ ಪತ್ರಕರ್ತರ ಭವನ ಮತ್ತು ತರಬೇತಿ ಭವನ ಕೂಡ ಇವತ್ತು ತಾವು ಶಂಕುಸ್ಥಾಪನೆಯನ್ನು ಮಾಡಿದ್ದೀರಿ. ಎರಡೂ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥವು. ಈಗ ಪತ್ರಿಕಾ ಭವನ ಈಗಿರ್ತಕ್ಕಂಥದ್ದು ಬಹಳ ಇಕ್ಕಟ್ಟಿನ ಪ್ರದೇಶದಲ್ಲಿದೆ. ಅದಕ್ಕೆ ಒಂದು ಸ್ವಲ್ಪ ಹೆಚ್ಚು ಜಾಗ ಇರ್ತಕ್ಕಂಥ ಪ್ರದೇಶ ಇರ್ತಕ್ಕಂಥ ಪತ್ರಿಕಾ ಭವನದ ಅಗತ್ಯ ಇದೆ. ಮತ್ತೆ ನಿಮ್ಮ ಉದ್ದೇಶ ಇದೆಯಲ್ಲ, ಯುವ ಪತ್ರಕರ್ತರಿಗೆ ತರಬೇತಿ ಕೊಡಬೇಕು ಅಂತ ಆಲೋಚನೆ ಮಾಡಿದಿರಲ್ಲ, ಅದು ಸ್ವಾಗತಾರ್ಹವಾದಂಥ ವಿಚಾರ ಅಂತ ಹೇಳಿ ನಾನು ಭಾವಿಸ್ತೇನೆ. ನಾನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಪಾರವಾದಂಥ ನಂಬಿಕೆ ಇಟ್ಕೊಂಡಿರೋ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಬೇಕಾದ್ರೆ ಪತ್ರಿಕಾ ಸ್ವಾತಂತ್ರ್ಯನೂ ಕೂಡ ಇರಬೇಕಾಗ್ತದೆ. ನಾವು ಪತ್ರಿಕಾ ಸ್ವಾತಂತ್ರ್ಯವನ್ನ ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ ಅಂತ ಹೇಳಿ ಕರಿತೀವಿ. ನಾಲ್ಕನೇ ಸ್ತಂಭ ಹೇಗೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಇರ್ತದೆ, ಅವು ಮೂರರ ಜೊತೆಗೆ ಪತ್ರಿಕಾ ರಂಗನೂ ಕೂಡ ಇರಬೇಕು. ಅದಿದ್ದಾಗ ಮಾತ್ರ ಪ್ರಜಾಪ್ರಭುತ್ವ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ವಸ್ತುನಿಷ್ಠವಾದಂಥ ಸುದ್ದಿಯನ್ನ ಜನರಿಗೆ ಮುಟ್ಟಿಸ್ತಕ್ಕಂಥದ್ದು ಆಗ್ಬೇಕು. ಸಾಧ್ಯವಾದ ಮಟ್ಟಿಗೆ ಸತ್ಯವನ್ನ ಜನರಿಗೆ ತಿಳಿಸ್ಬೇಕು, ಸತ್ಯವನ್ನ ಜನರಿಗೆ ತಿಳಿಸ್ಬೇಕು. ಆಗ ಮಾತ್ರ ಸಮಾಜದಲ್ಲಿ ಜಾಗೃತಿಯನ್ನ, ಸಮಾಜದಲ್ಲಿ ಬದಲಾವಣೆಯನ್ನ ತರಲಿಕ್ಕೆ ಸಾಧ್ಯ ಆಗ್ತದೆ. ತಪ್ಪು ಮಾಹಿತಿ ಹೋದ್ರೆ ಸಮಾಜಕ್ಕೆ ಸಮಾಜಕ್ಕೆ ಏನು ಉಪಯೋಗ ಆಗಲ್ಲ, ಯಾರಿಗೂ ಉಪಯೋಗ ಆಗಲ್ಲ. ಅದರಿಂದ ವಸ್ತುನಿಷ್ಠವಾದಂಥ ವಿಚಾರ, ವಸ್ತುನಿಷ್ಠವಾದಂಥ ಸುದ್ದಿ, ವಸ್ತುನಿಷ್ಠವಾದಂಥ ವಿಷಯ ಮತ್ತೆ ನಮ್ಮ ಸಮಾಜದ ವ್ಯವಸ್ಥೆ ಏನಿದೆ ಇದನ್ನ ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು. ನಮ್ಮಲ್ಲಿ ಏ ಯಾರಪ್ಪ ಅದು ಸಮಾಜದಲ್ಲಿ ಹೇಳಿ ಕೇಳಿ ನಮ್ಮಲ್ಲಿ ಸಾಮಾಜಿಕ ಅಸಮಾನತೆ, ಅಸಮಾನತೆಯ ಚಿತ್ರ ಜನರ ಮುಂದೆ ಇಡಬೇಕು. ಅಸಮಾನತೆಯನ್ನು ಹೋಗಲಾಡಿಸ್ಲಿಕ್ಕೆ ಪ್ರಯತ್ನ ನಡೀತಾ ಇದೆಯಾ ಇಲ್ವಾ?
ಅದು ನಡೀದೇ ಇದ್ರೆ ಯಾಕೆ ನಡೀತಾ ಇಲ್ಲ, ಯಾರಿಂದ ನಡೀತಾ ಇಲ್ಲ, ಇದೆಲ್ಲ ಹೇಳ್ಬೇಕಲ್ಲ. ಬಹಳ ಜನ ನಮ್ಮ ಸಂವಿಧಾನಕ್ಕೆ ವಿರುದ್ಧವಾಗಿ ಮಾತಾಡ್ತಾರೆ, ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ಮಾತಾಡ್ತಾರೆ. ಅದರಿಂದ ಏನ್ ಹಾನಿ ಆಗ್ತದೆ ಅಂತಕ್ಕಂಥದ್ದು ಜನಕ್ಕೆ ಗೊತ್ತಾಗ್ಬೇಕಲ್ಲ. ಇದು ಪತ್ರಿಕಾ ರಂಗ ಈ ಸಮಾಜಕ್ಕೆ ಮಾಹಿತಿ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಈ ಇತ್ತೀಚಿನ ವರ್ಷಗಳಲ್ಲಿ ಯಾರು ತಪ್ಪು ತಿಳ್ಕೋಬಾರದು, ಇತ್ತೀಚಿನ ವರ್ಷಗಳಲ್ಲಿ ವೃತ್ತಿಪರತೆ ಹೋಗಿ ಅದು ವ್ಯಾಪಾರ ಆಗ್ತಾ ಇದೆ, ಕಮರ್ಷಿಯಲ್ ಆಗ್ತಾ ಇದೆ. ವೃತ್ತಿಪರತೆ ಇರಬೇಕು, ಸಾಮಾಜಿಕ ಕಳಕಳಿ ಇರಬೇಕು. ಈಗ ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ಬಹಳ ವರ್ಷ ಮೈಸೂರಿನಲ್ಲಿ ಸುಮಾರು ಒಂಬತ್ತು ದಶಕಗಳಿಗೂ ಹೆಚ್ಚು ಕಾಲದಿಂದ ಪತ್ರಿಕಾ ಸಂಘ ಇದೆ, ಪತ್ರಿಕೋದ್ಯಮ ಬೆಳ್ಕೊಂಡು ಬಂದಿದೆ. ಅನೇಕ ಈಗ ವೆಂಕಟ ವೆಂಕಟಕೃಷ್ಣಯ್ಯನವ್ರ ಹೆಸರು ಹೇಳಿದ್ರಿ, ಅರ್ಗಂ ರಂಗಯ್ಯನವ್ರ ಹೆಸರು ಹೇಳಿದ್ರಿ, ತಿಮ್ಮಯ್ಯನವ್ರ ಹೆಸರು ಹೇಳಿದ್ರಿ. ಇವೆಲ್ಲ ಸಮಾಜಮುಖಿಯ ಕೆಲಸ ಮಾಡಿದ್ರು. ಸಣ್ಣ ಪತ್ರಿಕೆಗಳನ್ನು ಮಾಡಿ, ಅದಕ್ಕೆ ನಾವು ನೀವು ಚೆನ್ನಾಗಿ ಹೇಳಿದ್ರಿ, ಸಣ್ಣ ಪತ್ರಿಕೆಗಳ ತವರೂರು. ನಾವು ಹಿಂದೆ ಎಲ್ಲ ಈ ಸಾಧ್ವಿ ಪತ್ರಿಕೆ ಇದೆಯಲ್ಲ, ಅದು ಯಾವಾಗ ಬರ್ತದೆ ಅಂತ ಕಾಯ್ತಾ ಕೂತಿರ್ತಿದ್ದೋ. ಈಗ ಅಂತ ಥರ ಇದೆಯಾ ಪರಿಸ್ಥಿತಿ? ಸಾಧ್ವಿ ಪತ್ರಿಕೆ ಸಾಯಂಕಾಲ ಬರೋದು, ಸಾಯಂಕಾಲ ಯಾವಾಗ ಬರ್ತದಪ್ಪ ಅಂತ ಕಾಯ್ತಾ ಕೂತ್ಕೊಂಡಿ ನೀವು. ಯಾಕಂತಂದ್ರೆ mysuru ನಗರಕ್ಕೆ ಸೀಮಿತವಾದಂತಹ ಅನೇಕ ಸುದ್ದಿಗಳು ಅದರಲ್ಲಿ ಸಿಗ್ತಾ ಇದೆ. ಅದನ್ನು ತಿಳ್ಕೊಳ್ತಕ್ಕಂಥ ಕುತೂಹಲ ಇದೆ. ಯಾವಾಗಲೂ ಪತ್ರಿಕೆ ಓದೋರಿಗೆ ಇವತ್ತೇನಿದೆ ಅಂತಕ್ಕಂಥ ಕುತೂಹಲ ಇರಬೇಕು, ಆ ಆಸಕ್ತಿ ಬೆಳೆಸಬೇಕು. ಆ ಕುತೂಹಲ ಆಸಕ್ತಿ ಇಲ್ಲದೆ ಹೋದರೆ ನೀವು ಪತ್ರಿಕಾ ರಂಗ, ನಾವು ನನ್ನ ಪ್ರಕಾರ ಪತ್ರಿಕಾ ರಂಗ ತನ್ನ ಜವಾಬ್ದಾರಿಯನ್ನ ಮರ್ತಿದೆ ಅಂತ ಆಗ್ತದೆ. ಇದನ್ನ ಮಾಡ್ಬೇಕಾಗ್ತದೆ. ಈಗ ಒಂದೊಂದ್ಸಾರಿ ಅನಗತ್ಯ ವಿಚಾರಗಳನ್ನ ಬಹಳ ದೊಡ್ಡದಾಗಿ ಮಾಡ್ಬಿಡೋದು, ಅದಕ್ಕೆ ಬಹಳ ಈ ಆ, ವೈಭವೀಕರಿಸ್ಬಿಡೋದು ಅನಗತ್ಯ. ಈಗ ನಾನು ನನ್ನ ಕಾರ್ ಮೇಲೆ ಕಾಗೆ ಕೂತ್ಕೊಂಡು, ಆ ಕಾಗೆ ಕೂತ್ಕೊಂಡ್ರೆ ನಿಮ್ಗೇನ್ ಕಷ್ಟ, ಸಮಾಜಕ್ಕೆ ಏನ್ ಕಷ್ಟ? ಹ್ಮ್ ಹೇಳಿ ನೋಡೋಣ. ಅದಕ್ಕೆ ಒಂದು ವ್ಯಾಖ್ಯಾನ, ಒಂದು ಏನ್ ಚರ್ಚೆ ಏನಪ್ಪಾ ಅಂತಂದ್ರೆ, ಸಿದ್ದರಾಮಯ್ಯನವ್ರ ಕಾರ್ ಮೇಲೆ ಕಾಗೆ ಕೂತ್ಕೊಂಡ್ಬಿಡ್ತು, ಅಧಿಕಾರ ಹೊರಟೋಯ್ತದೆ. ಯಾರು ಹೇಳ್ಕೊಟ್ರು ನಿಮ್ಗೆ? ಹಾ, ಯಾರು ಹೇಳ್ಕೊಟ್ರು ಹೇಳಿ ನೋಡೋಣ. ನನ್ನ ಅಧಿಕಾರ ಹೋಯ್ತಾ? ಅದಾದ್ಮೇಲೆ ಮೂರು ವರ್ಷ ಇದ್ದೆ ನಾನು ಮುಖ್ಯಮಂತ್ರಿಯಾಗಿ. ಚಾಮರಾಜನಗರ ಕೊಟ್ಟೋದ್ರೆ ಅಧಿಕಾರ ಹೊರಟೋಗ್ಬಿಡ್ತದೆ ಅಂತ. ಇಂಥವೆಲ್ಲ ಮಾಡಬೇಡಿಯಪ್ಪ. ಮೌಢ್ಯಗಳನ್ನ, ಕಂದಾಚಾರಗಳನ್ನ ನೀವೇ ಬೆಳೆಸಬಾರ್ದು. ಅವನ್ನ ಜನಗಳಿಂದ ಜನರಲ್ಲಿ ಜಾಗೃತಿ ಬರ್ಬೇಕಲ್ಲ. ಬಸವಾದಿ ಶರಣರು ಎಂಟುನೂರ ಐವತ್ತು ವರ್ಷಗಳ ಹಿಂದೆನೆ ಈ ಕಂದಾಚಾರ ಮೌಢ್ಯಗಳ ವಿರುದ್ಧವಾಗಿ ಧ್ವನಿ ಎತ್ತಿದ್ರು. ವೈಚಾರಿಕತೆ ಬೆಳೆಸ್ಕೊಳ್ರಿ ಅಂತ ಹೇಳಿ. ಆ ವೈಚಾರಿಕತೆ ಬೆಳೆಸ್ಕೊಳ್ಳೋದು ಬಿಟ್ಬಿಟ್ಟು ಈ ತರ ಮಾಡೋದು. ಆಮೇಲೆ ಗಂಡ ಹೆಂಡತಿ ಜಗಳ ಆದ್ರೆ ನಿಮ್ಗೇನ್ ಕಷ್ಟ? ಗಂಡ ಹೆಂಡತಿ ಜಗಳ ಅಂದ್ರೆ ದೊಡ್ಡದಾಗಿ ಮಾಡ್ಬಿಡೋದು. ಟಿವಿ ಚಾನೆಲ್ಗಳಲ್ಲಿ ಏನ್ ಅದೇ ಬೆಳಿಗ್ಗೆಯಿಂದ ತಿರ್ಗಾ ಮುರ್ಗ ತಿರ್ಗಾ ಮುರ್ಗ ತೋರ್ಸೋದು. ಆದ್ರೂ ಏನು ಅದು ಬಯಲು ತಗೊಬಂದು ಅವ್ರ ಮಾನ ಮರ್ಯಾದೆಲ್ಲ ಕಳೆಯೋದು. ಆಯ್ತು, ಗಂಡ ಹೆಂಡತಿ ಜಗಳ ಆಯ್ತಂದ್ರೆ ಗಾದೆ ಇದೆ, ಗಂಡ ಹೆಂಡತಿ ಜಗಳ ಉಂಡು ಮಲಗೋರಿಗೆ ಅಂತ. ಏನಪ್ಪ ಹುಡುಗರು ಉಂಡು ಮಲಗೋರಿಗೆ ಅಂತ. ಗಂಡ ಹೆಂಡತಿ ಜಗಳ ಉಂಡು ಮಲಗೋರಿಗೆ ಅಂತ ಇರ್ತದೆ. ಅದನ್ನ ಯಾಕೆ ದೊಡ್ಡದು ಮಾಡಕ್ ಹೋಗುದು? ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ ಇವೆಲ್ಲ. ಆಮೇಲೆ ಊಹಾಪೋಹ ಪತ್ರಿಕೋದ್ಯಮ, ಅದೇನು ಊಹಾಪೋಹ ಮುಖ ನೋಡ್ಬಿಟ್ಟಿಗಳು ಹಿಂಗೆ ಮಂಜೇಗೌಡ ಹಿಂಗೆ ಯೋಚನೆ ಮಾಡ್ತಾ ಇದ್ದಾರೆ. ಊಹಾಪೋಹದ ರಾಜಕಾರಣ ನನಗೆ ಅರ್ಥನೇ ಆಗೋದಿಲ್ಲ. ಇದೇನ ಮಾಧ್ಯಮ ಅಂದ್ರೆ ಇದೇನ ಊಹಾಪೋಹ ಹಿಂಗಂತ ಇದ್ರು. ಆಮೇಲೆ ಈಗ ಇನ್ನೊಂದು ಶುರುವಾಗ್ಬಿಟ್ಟದೆ. ಏನಪ್ಪಾ ಅಂತಂದ್ರೆ ಅವ್ರು ಹಿಂಗ್ ಹೇಳಿದ್ರು, ನೀವ್ ಹೆಂಗ್ ಹೇಳ್ತೀರಿ, ಏನ್ ಹೇಳ್ತೀರಿ? ಅವ್ರು ಹೇಳ್ತಾರಪ್ಪ, ನೀವು ಬರೆಯಂದ್ರೆ ಬರೀರಿ, ಉಪಯೋಗ ಆಗದ ಸಮಾಜಕ್ಕೆ, ಇದು ಬಿಟ್ಬಿಡಿ. ಅದಕ್ಕೆ ನಮಗೇನ್ ಕೇಳೋದು, ಅವ್ರು ಹಿಂಗ್ ಹೇಳಿದ್ರು, ನೀವ್ ಹೆಂಗೆ ಏನ್ ಹೇಳ್ತೀರಿ? ಏನ್ ಅದು ಏನ್ ಪತ್ರಿಕೋದ್ಯಮ? ಅದಕ್ಕೆ ತರಬೇತಿ ಇಲ್ಲ ಕೊಡ್ರಿ ಸರಿಯಾಗಿ ಬರ್ಬೇಕಲ್ಲ ಕೈಲಿ ತರಬೇತಿ ಆಗ್ಬೇಕಲ್ವಾ? ಹಾ, ಈ ತರದ್ದೆಲ್ಲ ಮಾಡಿ ಏನಾಗ್ತದೆ, ಪತ್ರಿಕೋದ್ಯಮ ಓದಿದವರೆಲ್ಲ ಬಂದ್ಬಿಡ್ತಾರೆ ಪತ್ರಿಕಾ.
ಚಾಮುಂಡಿ ಹಾ ಆಯ್ತಪ್ಪ, ನೀ ಹೇಳ್ದಾಗೆ ಮಾಡೋಣ ಬಿಡೆ. ಈಗ ವಿತರಕರಿಗೆ ಯಾರಾದ್ರೂ ಸಹಾಯ ಮಾಡಿದ್ರೆ ಇವತ್ತಿನವರಿಗೆ ಮಾಡಿದವರು ಯಾರು? ಮತ್ತೆ ಅದ್ ಹೇಳೋದೇ ಇಲ್ಲ ನೀವು. ಪತ್ರ ಪತ್ರದ ಪತ್ರಿಕೆಯ ವಿತರಕರಿಗೆ ಇವತ್ತು ಸಹಾಯ ಮಾಡಿಲ್ಲ ನೀವು. I only announce in the budget speech. Shivananda ಹೇಳಿದ್ರು. ಹಾ, ನಾನು ಏನ್ ಮಾಡ್ಬೇಕಾದ್ರೂ ಕೂಡ ಸಮಾಜ ಗುರಿ ಇಟ್ಕೊಂಡು, ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ಗಮನದಲ್ಲಿ ಇಟ್ಕೊಂಡು ಮಾಡೋದು. ಅದರಿಂದ ಯಾರೋ ಹೇಳಿದ್ರು ಅಂತ ಮಾಡಕ್ ಹೋಗಲ್ಲ. ಸಮಾಜ ಬಹಳ ಮುಖ್ಯ, ಸಮಾಜದಲ್ಲಿ ಬದಲಾವಣೆ ಆಗೋದು ಬಹಳ ಮುಖ್ಯ. ಅಂತ ಎಂತ ಸಮಾಜದಲ್ಲಿ, ಸಂವಿಧಾನದಲ್ಲಿ ಎಂತ ಸಮಾಜ ಆಗ್ಬೇಕು, ಎಂತ ರಾಷ್ಟ್ರ ಆಗ್ಬೇಕು, ಎಂತ ದೇಶ ಆಗ್ಬೇಕು ಅಂತ ಹೇಳಿದಾರಲ್ಲ, ಅದು ಬಹಳ ಮುಖ್ಯ. ಆ ದಿಕ್ಕಿನಲ್ಲಿ ನಾವು ನೀವೆಲ್ಲ ಪ್ರಯತ್ನ ಮಾಡೋಣ ಅಂತೇಳಿ ಈ ಶಂಕುಸ್ಥಾಪನೆಯನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿ ನಿಮಗೆಲ್ಲ ನಮಸ್ಕಾರ ಮಾಡಿ ಒಳ್ಳೆ ಒಳ್ಳೇದಾಗ್ಲಿ, ನಿಮಗೆ ಶುಭವಾಗಲಿ ಅಂತೇಳಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ KARNATAKA.
mysuru ನಗರದ ಪತ್ರಕರ್ತರ ಸಂಘದ ಬಹುದಿನದ ಕನಸು ಇವತ್ತು ನನಸಾಗ್ತಾ ಇದೆ. ಕನಸುಗಳು ಉತ್ತಮವಾದದ್ದಾಗಿದ್ರೆ ಅದು ಯಾವತ್ತಾದ್ರೂ ಕೂಡ ಕೈಗೂಡುತ್ತೆ ಅನ್ನೋದಕ್ಕೆ ಇವತ್ತು ನಡೀತಾ ಇರುವ ಈ ಕಾರ್ಯಕ್ರಮ ಸಾಕ್ಷಿಯಾಗಿದೆ.
ಆ ಹೊತ್ತಿನಲ್ಲಿ ನಾವು ಪ್ರಭಾಕರ್ ಅವರಿಗೆ ಫೋನ್ ಮಾಡಿದಾಗ ತಕ್ಷಣವೇ ಬನ್ನಿ ಅಂತ ಹೇಳಿದ್ರು. ಸಿ ಎಂ ಹತ್ರ ಕರ್ಕೊಂಡು ಹೋದ್ರು ಸಿದ್ದರಾಮಯ್ಯ. ಏನಪ್ಪ, ಬೆಂಗಳೂರಿನಲ್ಲಿ ಸರ್ ನಮ್ಗೆ ಹಿಂಗೆ ರಾಜ್ಯ ಪತ್ರಕರ್ತರ ಸಂಘಕ್ಕೆ ಒಂದು ನಿವೇಶನ ಇದೆ, ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪತ್ರಕರ್ತರ ಭವನಗಳಾಗಿದೆ, ಆದರೆ ರಾಜ್ಯದಲ್ಲೇ ಕೇಂದ್ರ ಸ್ಥಾನದಲ್ಲಿ ಬೆಂಗಳೂರಿನಲ್ಲಿ ಇಲ್ಲ ಅಂತ ಹೇಳಿದಾಗ ನೀವು ಯಾರೂ ನಂಬಲಿಕ್ಕೆ ಸಾಧ್ಯ ಇಲ್ಲ. ಅವರು ಅರ್ಧ ಎಕರೆ ಜಾಗವನ್ನ ನಮಗೆ KARNATAKA ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಮಂಜೂರು ಮಾಡಿಕೊಟ್ಟಂತ ಉದಾರಿ ಮನೋಭಾವ ಅವರಿಗೆ. ಅಷ್ಟೇ ಅಲ್ಲ, ಅದಕ್ಕೆ ಐದು ಕೋಟಿ ರೂಪಾಯಿ ನೆರವನ್ನು ಕೂಡ ಬಜೆಟ್ನಲ್ಲಿ ಒದಗಿಸುವ ಮೂಲಕ ಆ ಕೆಲಸಕ್ಕೆ ಬೇಗ ಆ ಭವನ ಆಗ್ಲಿ ಅಂತೇಳಿ ಒಂದು ಆಶಯವನ್ನು ವ್ಯಕ್ತಪಡಿಸ್ಕೊಂತಾರೆ. ಹಾಗಾಗಿ ನಾವು ಸಿದ್ದರಾಮಯ್ಯನವರಿಗೆ ಬಹಳ ಜನರು ಹೇಳ್ತಾರೆ, ಏ ಇಲ್ಲ ಇಲ್ಲ ಅವ್ರು ಬಹಳ ಬಿಗಿ, ಹಣ ಕೊಡೋದಕ್ಕೆ ಬಹಳ ಕಷ್ಟ ಇದು ಮಾಡ್ತಾರೆ ಅಂತೇಳಿ. ಆದ್ರೆ ನಮ್ಮ ವಿಚಾರದಲ್ಲಿ ಯಾವತ್ತೂ ಕೂಡ ಅವರು ಹಾಗೆ ನಡ್ಕೊಳ್ಳಿಲ್ಲ. ಒಮ್ಮೆ ಸೆಷನ್ ನಡೆಯುವ ಸಂದರ್ಭದಲ್ಲಿ ಅವರ ಅಪೋಸಿಷನ್ ಲೀಡರ್ ಇದ್ರು ಮರೆತಿರ್ಬೋದು. ಸೆಷನ್ ನಡೆಯುವ ಸಂದರ್ಭದಲ್ಲಿ ಒಂದ್ಸರಿ ಹೌಸ್ ಅರ್ಜೆಂಟ್ ಆಯ್ತು, ಆಚೆ ಬಂದರು. ಆಚೆ ಬಂದಾಗ ಕುರ್ಚಿಯಲ್ಲಿ ಕುಂತಿದ್ರು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಗೆ ನಾನು ಕೋವಿಡ್ ಕಥೆಗಳ ಒಂದು ಪುಸ್ತಕವನ್ನು ಕೊಟ್ಟೆ.
ಅವರು ಕಾಫಿ ಕುಡಿತಾ ಒಂದು ನಾಲ್ಕೈದು ಪೇಜುಗಳನ್ನ ತಿರುವಿ ಹಾಕಿದ್ರು. ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ಈ ಕೆಲಸ ಬಿಡಬೇಡ, ಪತ್ರಕರ್ತರಿಗಾಗಿ ಯಾರು ಕೆಲಸ ಮಾಡೋದಿಲ್ಲ, ಅವ್ರವ್ರ ಕೆಲಸ ಕೇಳ್ಕೊಂಡು ಬೇರೆ ಬೇರೆಯವ್ರು ಬರ್ತಾ ಇರ್ತಾರೆ ಅವ್ರ ವೈಯಕ್ತಿಕವಾದ ನೆಲೆಯಲ್ಲಿ, ಆದ್ರೆ ಇದು ಒಳ್ಳೆ ಕೆಲಸ ಮಾಡ್ತಾ ಇದೀನಿ ಮಾಡು ಅಂತ ಹೇಳಿ ಬೆನ್ನು ತಟ್ಟಿದಂಥವ್ರು. ಅವರು ಮುಖ್ಯಮಂತ್ರಿಗಳ ಮತ್ತೊಮ್ಮೆ ಮುಖ್ಯಮಂತ್ರಿಗಳಾಗಿ ಅಧಿಕಾರಕ್ಕೆ ಬಂದ ಅವಧಿಯಿಂದಲೂ ಕೂಡ ಪತ್ರಕರ್ತರ ಹಾಸ್ಪಿಟಲ್ ಇರ್ಬೋದು, ಬೇರೆ ಬೇರೆ ವಿಚಾರ ಇರ್ಬೋದು, ನಾವು ಅವ್ರ ಹತ್ರ ಅರ್ಜಿ ಹೋದಂಥ ಸಂದರ್ಭದಲ್ಲಿ ಯಾವತ್ತೂ ಕೂಡ ಬರೀ ಕೈಲಿ ಕಳಿಸಿಲ್ಲ. ಪ್ರತಿಯೊಂದಕ್ಕೂ ಅವ್ರು ಒಂದು ಲಕ್ಷ ಇರಲಿ, ಎರಡು ಲಕ್ಷ ಇರಲಿ ಅಥವಾ ಮೂರು ಲಕ್ಷ ಇರಲಿ, ಆ ಹಣವನ್ನು ಮಂಜೂರು ಮಾಡುವ ಮೂಲಕ ಪತ್ರಕರ್ತರ ಪರವಾಗಿ ಅವರ ನೆರವಿಗೆ ಬರುವಂತ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ನಮ್ಮ ಮುಂದೆ ಇರುವಂತ ಅವರ ಮುಂದೆ ಇರುವಂತ ಒಂದೇ ಒಂದು ಬೇಡಿಕೆ, ಕಳೆದ ಬಾರಿ ನಾವು ಮಂಡ್ಯದಲ್ಲಿ ಸಮ್ಮೇಳನ ಆದ ಸಂದರ್ಭದಲ್ಲೂ ಕೂಡ ಆ ಬೇಡಿಕೆಯನ್ನು ಇಟ್ಟಿದ್ದೀವಿ. ಈ ಬೇಡಿಕೆಯನ್ನ ಮುಂದಿನ ಬಜೆಟ್ ಒಳಗಡೆ ಖಂಡಿತ ಮಾಡ್ಕೊಡ್ತೀನಿ ಅಂತ ಹೇಳಿದರೆ, ಬಹುಶಃ ಇಲ್ಲಿ ಬಂದಿರುವಂತ ಅನೇಕ ಪತ್ರಕರ್ತರುಗಳು ಈಗಷ್ಟೇ ಅಲ್ಲಿ ಆಚೆ ಮಾತನಾಡುವಾಗ, ಸರ್ ದಯವಿಟ್ಟು ಗ್ರಾಮೀಣ ಪತ್ರಕರ್ತರ ಬಸ್ ಪಾಸನ್ನ ನೀವು ಮುಖ್ಯಮಂತ್ರಿಗಳ ಗಮನಕ್ಕೆ ತನ್ನಿ, ಎಲ್ಲರಿಗೂ ಬಸ್ ಪಾಸ್ಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ಪತ್ರಕರ್ತರಿಗಾಗಿ ನಿರಂತರವಾಗಿ ಒಂದು ದಶಕಗಳಿಂದ ಎರಡು ದಶಕಗಳಿಂದ ಕೇಳ್ತಾ ಇದೀವಿ, ಈ ಒಂದು ಬೇಡಿಕೆಯನ್ನು ಈಡೇರಿಸಿಲ್ಲ ಅಂತೇಳಿ ಎಲ್ಲರೂ ಪತ್ರಕರ್ತರು ನಮ್ಮ ಗಮನಕ್ಕೆ ಬಂದದ್ದನ್ನ ಎಲ್ಲರೂ ಒತ್ತಾಯಪೂರ್ವಕವಾಗಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದಾರೆ. ದಯಮಾಡಿ ನೀವೆಲ್ಲರ ಚಪ್ಪಾಳೆ ಮೂಲಕ ನಿಮ್ಮ ಆ ಬೇಡಿಕೆಯನ್ನ ಈಡೇರಿಸಿಕೊಡ್ಬೇಕು. ಸಾಧ್ಯ ಆದ್ರೆ ಈ ಇವತ್ತು ಮೈಸೂರಿನಲ್ಲೇ ಆ ಅನೌನ್ಸ್ಮೆಂಟ್ ಮಾಡಿದ್ರೆ ನಮ್ಮೆಲ್ಲರಿಗೆ ಅತ್ಯಂತ ಖುಷಿ ಆಗುತ್ತೆ, ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಹೋಗುತ್ತೆ ಅಂತೇಳಿ ಮತ್ತೊಮ್ಮೆ ನಿಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ಬಹಳ ದೊಡ್ಡ ಬಜೆಟ್ ಏನಾಗಲ್ಲ. ಅವರ ಅಧ್ಯಕ್ಷತೆಯಲ್ಲೇ ಪತ್ರಕರ್ತರ ಸಂಘಟನೆಗಳ ಮೀಟಿಂಗ್ ಆದಾಗ ವಾರ್ತಾ ಇಲಾಖೆಗೆ ಕೇಳಿದ್ರು ಎಷ್ಟು ಬಜೆಟ್ ಆಗ್ಬೋದು ಅಂತ, ಒಂಬತ್ತು ಕೋಟಿ ಆಗ್ಬೋದು ಸರ್ ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ದಯಮಾಡಿ ಅದನ್ನ ಈ ಈ ಮೈಸೂರಿನಲ್ಲಿ ನಡೆದಂತ ಸಮ್ಮೇಳನದಲ್ಲಿ ಅನೌನ್ಸ್ ಮಾಡಲಿ ಅಂತೇಳಿ ನಾನು ನಿರೀಕ್ಷೆಯನ್ನ ಮಾಡ್ತೇನೆ. ಹಾಗಾಗಿ ಮತ್ತೆ ಒಂದ್ ಎರಡು ಮೂರು ಜಿಲ್ಲೆಗಳಲ್ಲಿ, ಚಾಮರಾಜನಗರದ ಜಿಲ್ಲೆಯವರು ಇಲ್ಲಿ ಬಂದಿದ್ದಾರೆ, ಒಂದ್ ಎರಡು ಮೂರು ಜಿಲ್ಲೆಗಳಲ್ಲಿ ಪತ್ರಕರ್ತರ ಭವನಗಳನ್ನು ನಾವು ಬಳಸ್ತಾ ಇದೀವಿ, ಅಲ್ಲೇ ಪ್ರೆಸ್ ಮೀಟ್ಗಳಾಗುತ್ತೆ. ಆದ್ರೆ ಅದರ ಒಡೆತನ ಯಾವುದೋ ಬೇರೆ ಬೇರೆ ಇಲಾಖೆಯಲ್ಲಿದೆ, ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲೋ ಅಥವಾ ವಾರ್ತಾ ಇಲಾಖೆಯಲ್ಲೋ ಈ ತರ ಈ ಸಮಸ್ಯೆ ಇದೆ. ದಯಮಾಡಿ ಅದನ್ನ ನಮ್ಮ ಪತ್ರಕರ್ತರ ಸಂಘಕ್ಕೆ ಅದರ ಮಾಲೀಕತ್ವವನ್ನು ವಹಿಸಿಕೊಡ್ಬೇಕು ಅಂತೇಳಿ ನಿಮ್ಮೆಲ್ಲರ ಮೂಲಕ ಮುಖ್ಯಮಂತ್ರಿಗಳಲ್ಲಿ ವಿನ್ನವಿಸಿಕೊಳ್ತೇನೆ. ನಾನು ಹೆಚ್ಚು ಬೇಡಿಕೆಗಳನ್ನ ಇಲ್ಲಿ ಹೇಳಲಿಕ್ಕೆ ಹೋಗೋದಿಲ್ಲ. ಒಂದು ಖುಷಿ ಏನಂದ್ರೆ, ಪತ್ರಿಕಾ ವಿತರಕರು ಇಡೀ ರಾಜ್ಯದಲ್ಲಿ ಯಾರಿಗೂ ಯಾರೂ ಕೂಡ ಇಲ್ಲಿವರೆಗೆ ಗುರುತು ಮಾಡಿರಲಿಲ್ಲ. ಕಳೆದ ಬಾರಿ ತುಮಕೂರಿನಲ್ಲಿ ನಡೆದಂತ ಸಮ್ಮೇಳನದಲ್ಲಿ ಪ್ರಭಾಕರ್ ಅವರ ಗಮನಕ್ಕೆ ತಂದಿದ್ವಿ. ಅವರು ನಮ್ಮ ಪಾಲಿಗೆ ಯಾರು ಸಚಿವರು ಅಂದ್ರೆ ಪ್ರಭಾಕರ್ ಸಚಿವರು. ಯಾಕಂದ್ರೆ ನಾವು ತಕ್ಷಣ ಅವರಿಗೆ ಅಪ್ರೋಚ್ ಆಗ್ತೀವಿ. ಅವರು ಮುಖ್ಯಮಂತ್ರಿಗಳು ಅಷ್ಟೇ ಅಭಿಮಾನ ಪ್ರೀತಿಯನ್ನು ಅವರ ಪತ್ರಕರ್ತರ ಬಗ್ಗೆ ಇಟ್ಕೊಂಡು ಆ ಕೆಲಸವನ್ನ ಮಾಡ್ಕೊಡ್ತಾ ಬಂದಿದ್ದಾರೆ. ಆ ಪತ್ರಿಕಾ ವಿತರಕರ ಈ ಬಾರಿ ರಾಜ್ಯೋತ್ಸವ ಸಂದರ್ಭದಲ್ಲಿ ಗುರುತಿಸಬೇಕು ಅಂತ ಹೇಳಿ ಕೇಳ್ಕೊಂಡಾಗ ಇಡೀ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಒಬ್ಬ ಪತ್ರಿಕಾ ವಿತರಕರಾದಂತ ಇದೇ ನಿಮ್ಮೂರಿನಲ್ಲೇ ಆದಂತ ಜವರಪ್ಪನವರನ್ನು ಗುರುತಿಸುವ ಮೂಲಕ ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನ ಕೊಟ್ಟಂತವರು ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು.
ಹಾಗಾಗಿ ಈ ಎಲ್ಲ ಕಾರಣಕ್ಕಾಗಿ ಅವರು ನಮ್ಮ ಮಾಧ್ಯಮ ಪರವಾಗಿ ಮಾಧ್ಯಮಕ್ಕೆ ಸದಾ ಸ್ಪಂದಿಸ್ತಾ ಬಂದಂತವರು. ಈ ನಿಟ್ಟಿನಲ್ಲಿ mysuru ಪತ್ರಕರ್ತರ ಸಂಘಕ್ಕೂ ಕೂಡ ಐದು ಕೋಟಿ ನೆರವನ್ನು ಕೊಡುವಂಥದ್ದು ಬಹಳ ದೊಡ್ಡ ವಿಚಾರವನ್ನ ಖಂಡಿತ ಅವರು ಕೊಡ್ತಾರೆ ಅಂತೇಳಿ ಭಾವಿಸಿ ಇಲ್ಲಿ ಬಂದಿರುವಂತ ಎಲ್ಲ ಪತ್ರಕರ್ತರಿಗೆ ಮತ್ತೊಮ್ಮೆ ನನ್ನ ನಮನಗಳನ್ನು ಸಲ್ಲಿಸಿ.
ದಿವಂಗತ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರ ಸಹಾಯವನ್ನು ಕೂಡ ನಮ್ರತೆಯಿಂದ ಸ್ಮರಿಸುತ್ತೇನೆ. ಕಾಲ ಬದಲಾದಂತೆ ನಗರ ಪ್ರದೇಶ ಬೆಳೆದಂತೆಲ್ಲ ಈಗಿರುವ ಪತ್ರಕರ್ತರ ಭವನ ಹಲವಾರು ಒತ್ತಡಗಳನ್ನು ಎದುರಿಸುತ್ತಿದೆ. ಕಿರಿದಾದ ರಸ್ತೆ, ಅಕ್ಕಪಕ್ಕದಲ್ಲಿ ಇರುವ ಶಿಕ್ಷಣ ಸಂಸ್ಥೆಗಳು, ಗಣ್ಯರು ಭವನಕ್ಕೆ ಭೇಟಿ ನೀಡಲಿದ್ದಾಗ ವಾಹನಗಳ ನಿಲುಗಡೆಗೆ ಜಂಜಾಟ, ಹೀಗೆ ಹಲವು ಸಮಸ್ಯೆಗಳು ನಮ್ಮ ಕಣ್ಮುಂದಿವೆ. ಇದಕ್ಕೆ ಮುಕ್ತಿ ಕಲ್ಪಿಸಬೇಕಾದರೆ ಪತ್ರಕರ್ತರ ಭವನಕ್ಕೆ ಪರ್ಯಾಯ ಸ್ಥಳ ಬೇಕೆಂಬುದು ಬಹಳ ವರ್ಷಗಳಿಂದ ಸುಸಜ್ಜಿತ ಜಾಗ ಶೋಧಿಸುವ ಕಾರ್ಯ ನಡೆಯುತ್ತಲೇ ಇತ್ತು ಸ್ನೇಹಿತರೆ. ಆದರೆ ಸೂಕ್ತ ಜಾಗ ಅಭಾವದಿಂದಾಗಿ ನಮ್ಮ ಆಸೆ ಕೈಗೂಡಿರಲಿಲ್ಲ. ಈಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾನು ಹಾಗೂ ನನ್ನ ಹೊಸ ತಂಡಕ್ಕೆ ಸಂಘ ಮುನ್ನಡೆಸುವ ಜವಾಬ್ದಾರಿ ದೊರೆತ ಬಳಿಕ ಶಾಶ್ವತವಾದ ಭವನ ನಿರ್ಮಾಣಕ್ಕಾಗಿ ಜಾಗ ಹುಡುಕುವ ಕಾರ್ಯವನ್ನು ಗಂಭೀರವಾಗಿ ಆರಂಭಿಸಲಾಯಿತು. ಇದೇ ವೇಳೆಗೆ mysuru ನಗರಾಭಿವೃದ್ಧಿ ಪ್ರಾಧಿಕಾರ ಸಂಘ ಸಂಸ್ಥೆ ಕೋಟಾದಲ್ಲಿ ನಾಗರಿಕ ಸೌಕರ್ಯ ನಿವೇಶನಕ್ಕೆ ಅರ್ಜಿ ಕರೆದಿತ್ತು. ಅಂದಿನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ ಎಸ್ ಟಿ ಸೋಮಶೇಖರ್ ಅವರಿಗೆ ನಮ್ಮ ಸಂಘದ ಪರಿಸ್ಥಿತಿ ವಿವರಿಸಿದಾಗ ಸಿಎ ನಿವೇಶನಕ್ಕೆ ಅರ್ಜಿ ಸಲ್ಲಿಸುವಂತೆ ಮಾರ್ಗದರ್ಶನ ಮಾಡಿದರು. ಅಂದು ಕೂಡ ಅಧ್ಯಕ್ಷರಾಗಿದ್ದ ಎಚ್ ವಿ ರಾಜೀವ್ ಅವರ ವಿಶೇಷ ಕಾಳಜಿ ಫಲವಾಗಿ chamundi ಬೆಟ್ಟ ತಪ್ಪಲಿನ ಕೆಎನ್ಎಸ್ ಬಡಾವಣೆಯಲ್ಲಿ ಒಂಬತ್ತು ಗುಂಟೆ ಅಳತೆಯ ವಿಶಾಲವಾದ ಜಾಗವನ್ನು mysuru ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ನೀಡುವುದೆಂದು ಗುರುತಿಸಲಾಯಿತು. ಸಿಎ ನಿವೇಶನದ ಮಂಜೂರಾತಿ ಪ್ರಕ್ರಿಯೆ ಅಂತಿಮ ಹಂತ ತಲುಪಿದಾಗ mysuru ಜಿಲ್ಲೆಯವರೇ ಆದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿ ಬಂದದ್ದು ನಮ್ಮ ಪಾಲಿಗೆ ಇನ್ನಷ್ಟು ಸಂತಸ ತಂದಿತು. ಸಂಘದ ಎಲ್ಲರೂ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿ ಸಂಘಕ್ಕೆ ಸಿಎ ನಿವೇಶನ ಮಂಜೂರು ಮಾಡು ಮಂಜೂರಾಗುತ್ತಿರುವ ವಿಷಯವನ್ನು ಗಮನಕ್ಕೆ ತರುತ್ತಿದ್ದಂತೆ ವಿಳಂಬ ಮಾಡದೆ ಮಂಜೂರಾತಿಯ ಎಲ್ಲ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಇದರಿಂದಾಗಿ ಸದಾಕಾಲ mysuru ಪತ್ರಕರ್ತರ ಹಿತಚಿಂತನೆ ಮಾಡುವ ಸಿದ್ದರಾಮಯ್ಯ ಅವರ ಕಾಳಜಿ ನಮಗೆ ಅವರ ಮೇಲಿನ ಗೌರವವನ್ನು ಮತ್ತಷ್ಟು ಇಮ್ಮಡಿಗೊಳಿಸಿತು. ಇನ್ನು ಈ ಸಿಎ ನಿವೇಶನ ದೊರಕಲು ಅನೇಕರು ನಮಗೆ ಪ್ರತ್ಯಕ್ಷ ಪರೋಕ್ಷ ಸಹಕಾರ ನೀಡುತ್ತಾ ಬಂದಿದ್ದಾರೆ. mysuru ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾದ T G G T Dinesh Kumar, ನಗರ ಯೋಜಕ ಸದಸ್ಯ ಶೇಷ, ನಗರ ಯೋಜನಾ ಶಾಖೆಯ ಸಹಾಯಕ ನಿರ್ದೇಶಕ ಯಜ್ಞೇಂದ್ರ, ಈ ಕೆಎನ್ಎಸ್ ಬಡಾವಣೆ ಅಭಿವೃದ್ಧಿಪಡಿಸಿರುವ ಕೆ ನಾಗೇಗೌಡ, ಸಿಎ ನಿವೇಶನ ನಿವೇಶನದಲ್ಲಿ ಕಟ್ಟಡ ನಿರ್ಮಿಸಲು ನಕ್ಷೆ ತಯಾರಿಸಿಕೊಟ್ಟ ಆರ್ಕಿಟೆಕ್ಟ್ ಸಿ ಟಿ ಕೃಷ್ಣಶೆಟ್ಟಿ, ಮೂಡ ಮಾಜಿ ಆಯುಕ್ತರಾದ doctor D B Natesh, N Mahesh, ನಗರ ಮಾಜಿ ನಗರ ಯೋಜಕ ಸದಸ್ಯರಾದ ಜಯಸಿಂಹ ಹಾಗೂ ಶಶಿಕುಮಾರ್, ಸಹಾಯಕ ನಿರ್ದೇಶಕರಾದ ಪ್ರಶಾಂತ್, ಇವರೆಲ್ಲರಿಗೂ ನಾನು ಅತ್ಯಂತ ಆಭಾರಿಯಾಗಿದ್ದೇನೆ.
ಕಳೆದ ಮೂರು ವರ್ಷಗಳಿಂದ ಸಂಘದಲ್ಲಿ ನನ್ನೆಲ್ಲ ಪ್ರಯತ್ನಗಳಿಗೆ ಆಧಾರವಾಗಿ ನಿಂತವರು ಸಂಘದ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿಯ ಸದಸ್ಯರು. ಅವರ ಸಂಪೂರ್ಣ ಸಹಕಾರ ಹಾಗೂ ಬೆಂಬಲವನ್ನು ಜೀವಮಾನವಿಡೀ ಮರೆಯುವಂತಿಲ್ಲ. ಸಂಘದ ಅಧ್ಯಕ್ಷ ಸ್ಥಾನವೆಂಬುದು ಅಧಿಕಾರವಲ್ಲ ಸ್ನೇಹಿತರೆ, ಅದು ಸದಸ್ಯರ ಸೇವೆಗೆ ಸಿಕ್ಕ ಅವಕಾಶ ಎಂದೇ ಭಾವಿಸಿ ಈ ಈ ತನಕ ಮುನ್ನಡೆದು ಬಂದಿದ್ದೇವೆ. ಈಗ ಸಂಘಕ್ಕೊಂದು ಸಿಎ ನಿವೇಶನಕ್ಕೆ ದೊರೆತು ತವರು ಜಿಲ್ಲೆಗೆ ಸೇರಿದ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದಲೇ ಶಂಕುಸ್ಥಾಪನೆ ಸಮಯ ಕೂಡಿ ಕೂಡಿ ಬಂದದ್ದು ನನ್ನ ಜೀವಮಾನದ ಅತ್ಯಂತ ಸಂತಸ ಸಂತಸದ ಕ್ಷಣವೆಂದೇ ಭಾವಿಸಿದ್ದೇನೆ. ಇನ್ನು ಪತ್ರಕರ್ತರ ಪಾಲಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸದಾ ಉದಾರಿಗಳು. ಎರಡ್ ಸಾವಿರದ ನಾಲ್ಕರಲ್ಲಿ ಸಿದ್ದರಾಮಯ್ಯ ಅವರು ಉಪಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ನಮ್ಮ ಸಂಘದ ಸದಸ್ಯರಿಗೆ ತೊಂಬತ್ನಾಲ್ಕು ಮಂದಿ ಸದಸ್ಯರಿಗೆ ಪತ್ರಕರ್ತರಿಗೆ ನಿವೇಶನದ ಮಂಜೂರಾತಿ ಪತ್ರವನ್ನು ಹಸ್ತಾಂತರಿಸುವ ಸಂದರ್ಭ ಒದಗಿ ಬಂದಿತ್ತು. ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಕೋರಿಕೆಯೊಂದನ್ನು ಮುಂದಿಡುತ್ತಿದ್ದೇವೆ. ಈ ಸಂಘ ತಮ್ಮ ಕಡೆಯಿಂದ ತಮ್ಮ ಅಮೃತ ಹಸ್ತದಿಂದಲೇ ತಾವು ಗುದ್ದಲಿ ಪೂಜೆಯನ್ನು ನಡೆಸಿದ್ದೀರಿ. ತಾವು ಇರುವಾಗಲೇ, ಅಂದರೆ ನಮ್ಮ ಅಧಿಕಾರದಲ್ಲಿರುವಾಗಲೇ ಆದಷ್ಟು ಬೇಗ ಈ ಸುಸಜ್ಜಿತ ಕಟ್ಟಡ ನಿರ್ಮಾಣ ಆಗಿ ಅದರ ಒಂದು ಉದ್ಘಾಟನೆಯನ್ನು ಕೂಡ ನೀವೇ ಮಾಡಬೇಕು ಎಂಬುದು ನಮ್ಮೆಲ್ಲರ ಅತ್ಯಂತ ಆಶಯ ಆಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಸನ್ಮಾನ್ಯ ಮುಖ್ಯಮಂತ್ರಿಗಳ ಸುಪುತ್ರರು ಆದಂತಹ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಹಾಗೂ ಎಲ್ಲ ನನ್ನ ಆತ್ಮೀಯ ಮೈಸೂರಿನ ಜನಪ್ರತಿನಿಧಿಗಳು ಈ ಒಂದು ಸು ಕಾರ್ಯಕ್ಕೆ ತಾವು ಕೈಜೋಡಿಸಬೇಕು. ಇಲ್ಲಿ ತಾವು ನಿರ್ದೇಶಿಸುವ ಎಲ್ಲರ ಸಹಕಾರದೊಂದಿಗೆ ಒಂದು ಸುಸಜ್ಜಿತ ಭವನವನ್ನು ನಾವು ನಿರ್ಮಾಣ ಮಾಡುವ ಒಂದು ಕನಸನ್ನು ಹೊಂದಿದ್ದೇವೆ. ಈಗ ನಾವು ಸುತ್ತೂರು ಏನು ಪರಂಪರೆ, ಶಿಕ್ಷಣ, ಆರೋಗ್ಯ, ಈ ಸಮಾಜದ ಒಳಿತಿಗಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಗುರು ಪರಂಪರೆಯನ್ನು ಹೊಂದಿರತಕ್ಕಂಥ ಸುತ್ತೂರು ಮಠದ ಸಮೀಪಕ್ಕೆ ನಾವು ಈಗ ಬರ್ತಾ ಇದ್ದೇವೆ. ಬಹುಶಃ ನಮ್ಮ ಈ ಮಠಕ್ಕೂ ಸಂಬಂಧ ಇನ್ನಷ್ಟು ಇಮ್ಮಡಿ ಆಗ್ತದೆ, ಬಹಳ ಆತ್ಮೀಯತೆ ಬೆಳೀತದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.